ನಮಸ್ತೆ ಸ್ನೇಹಿತರೆ, ಬನ್ನಿ ಶಾಪಿಂಗ್ ಎಲ್ಲ ಮುಗೀತು. ನಾನು ತೋರ್ಸೋದ್ನಲ್ವ ಶ್ರೀನಗರ ಬಸ್ ಸ್ಟಾಪ್ ಎಲ್ಲ ನೋಡಿದ್ರಿ ಅಂತ ಅನ್ಕೋತೀನಿ. ಇವಾಗ ನಾನು ಏನೇನು ಐಟಮ್ ತಂದಿದ್ದೀನಿ ಅಂಥೇಳಿ ತೋರಿಸ್ತೀನಿ. ಒಂದು ನಿಮಿಷ. ತುಂಬ ನಿಜ ನಡ್ಕೊಂಬಂದ್ವಿ ಅಲ್ಲಿಂದ, ಸಿಕ್ಕಾಪಟ್ಟೆ ವೆಯ್ಟ್ ಇದೆ ಬ್ಯಾಗು. ತುಂಬ ಅಂದರೆ ತುಂಬ ವೆಯ್ಟ್ ಇತ್ತು ಬ್ಯಾಗು. ಹಾಗಾಗಿ ಸ್ವಲ್ಪ ನನ್ನ ಮಗ ಅಲ್ಲಿ ನಿಮ್ಮ ಮುಂದ್ಗಡೆ ನಿಂತ್ಕೊಂಡಿದ್ದಾನೆ. ಹುಡುಗರೆಲ್ಲ ರೋಡಲ್ಲಿ ಆಟ ಆಡ್ತಾ ಇದ್ದಾರೆ ಸ್ನೇಹಿತರೆ. ಸೂರ್ಯಮ್ಮ, ಸೂರ್ಯ, ಕದಾಕು ಮುಂದ್ಗಡೆದು ಹಾಡ್ಸೆ ಸಾಂಗ್ ಕೇಳ್ತಾ ಇದೆ.
ಅಮ್ಮ. ಕೇಳ್ತಾರೆ.
ಚಿಲ್ಕ ಹಾಕೊಂಬಿಡು. ಮುನ್ನ ಇಲ್ಲಿ ನಮ್ಮನೆ ಪಕ್ಕದ ರೋಡಲ್ಲಿ ಶನಿಮಾತ್ಮನ ಟೆಂಪಲ್ ಇದೆ ಸ್ನೇಹಿತರೆ. ಅಲ್ಲಿ ಹಾಡು ಹಾಕಿದ್ದಾರೆ. ಹಾಡು ಹಾಕಿದ್ರೆ ಕಾಪಿರೈಟ್ ಬರುತ್ತೆ. ನಂದು ಎಷ್ಟೊಂದು ವೀಡಿಯೋಸು ಹಂಗೆ ಸುಮ್ಮನೆ ಕಾಪಿರೈಟ್ ಆಗಿಬಿಟ್ಟಿದೆ. ಹಾಗಾಗಿ ಒಂದೇ ನಿಮಿಷ ಬಂದ್ಬಿಡು, ಒಳಗೆ ಬಾ.
ಆಟ ಆಡ್ತಿಲ್ಲ.
ಬೇಡ, ನೀನು ರೋಡಿಗೆ ಹೋಗ್ಬಾರ್ದು, ಪಪ್ಪ ಬರ್ತಾರೆ ಈಗ. ಬಾ ಒಳಗೆ.
ಇಲ್ಲ.
ಹ್ಞೂ, ಅಲ್ಲೇ ಇರು.
5 ನಿಮಿಷ ಆಡ್ಕೊ ಬರ್ತೀನಿ ಮಾ. ಪಾಪ ಬಂದ್ರೆ 5 ನಿಮಿಷ ಪ್ಲೀಸ್.
ಬೈತಾರೆ ಪಪ್ಪ.
ಏನ್ ಮಾಡೋದು?
ಯಾರೆಲ್ಲ ಲೈವಿಗೆ ಜಾಯಿನ್ ಆಗ್ತೀರಾ? ಈಗ ಹೊಸ್ದಾಗೆ ಒಂದು ಆಪ್ಷನ್ ಬಂದಿದೆ, ಲೈವ್ ಮಾಡ್ತಾ ಇದ್ರೆ ಸೆಟ್ಟಿಂಗ್ಸಲ್ಲಿ ಒಂಥರ ಏನೋ ನೀವೇನಾದರೂ ಒಂದು ಕಮೆಂಟ್ ಹಾಕಿದ್ರೆ ಅದು ಇನ್ನೇನೋ ನಮಗೆ ತೋರಿಸುತ್ತೆ. ಈಗ ಹಾಯ್ ಅಂತ ಹಾಕಿದ್ರೆ ಸಾರಿ ಅಂತ ಬರುತ್ತೆ. ಆ ಥರ ಏನೋ ವೇರಿಯೇಷನ್ ಆಗಿದೆ. ಹಾಗಾಗಿ ಅದೊಂದು ಸ್ವಲ್ಪ ನೋಡ್ಕೋಬೇಕು ಸ್ನೇಹಿತರೆ ನಾವು. ಏನು ಅಂತ ಏನು ತೊಗೊಂಡು ಬಂದಿಲ್ಲ, ಸಿಂಪಲ್ಲಾಗೆ ಹಬ್ಬ ಅಲ್ವಾ, ಬಿಡಂಗಿಲ್ಲ ಹಬ್ಬನ. ಅದು ನಮ್ಮ ಶಿವರಾತ್ರಿ ಹಬ್ಬ. ಕಾಯಿ ದಪ್ಪ ದಪ್ಪ ಕಾಯಿ ಇದೆ, ನಾನು ಊರಿಂದ ತಂದ್ಬಿಡ್ತೀನಿ ಕಾಯಿನ. ಬಟ್ ದೇವ್ರ ಮುಂದೆ ಹೊಡಿಲಿಕ್ಕೆ ಅಂತೇಳಿ ಚಿಕ್ಕದು ನೋಡಿ 40 ರೂಪಾಯಿ ಇದು ಕಾಯಿಗೆ. ಎರಡೇ ಎರಡು ಕಾಯಿ ತೊಗೊಂಡು ಬಂದಿದ್ದೀನಿ. ಎರಡೇ ತಂದಿದ್ದೆ ಸ್ನೇಹಿತರೆ, ನೋಡಿ ಎರಡು ಕಾಯಿ ತೊಗೊಂಡು ಬಂದಿದ್ದೀನಿ. ಆಮೇಲೆ ಸ್ವಲ್ಪ ಹೂ ತೊಗೊಂಡಿದ್ದೀನಿ. ಯಾರೋ ಆಗಲೇ ಲೈವ್ ಮಾಡಿದೆ ನಾನು, ಶ್ರೀನಗರದಿಂದ ಲೈವ್ ಮಾಡಿದ್ದೆ. ಕತ್ರಿಗುಪ್ಪೆಯವರಂತೆ ಯಾರೋ, ಭಾಗ್ಯ ಅಂತನೋ ಏನೋ ಇರಬೇಕು, I think ಭಾಗ್ಯ. ಅವರು ನಮ್ಮದು ಕತ್ರಿಗುಪ್ಪೆ ಮೇಡಮ್, ಶ್ರೀನಗರ ಬಸ್ ಸ್ಟಾಪಲ್ಲಿ ಇದ್ದೀರಾ ಅಂತ ಮೆಸೇಜ್ ಮಾಡಿದರು. ನೋಡಿ, ಹೂವನೇ ತುಂಬ ರೇಟು, ತುಂಬ ಅಂದರೆ ತುಂಬ ರೇಟ್ ಆಗಿಬಿಟ್ಟಿದೆ. ನಾನು ನೋಡಿ 1 kg ಬಿಡಿ ಹೂವು ತೊಗೊಂಡು ಬಂದೆ. ಹೂವು ನಾಳೆಗೆ 5 ಕಲರ್ ಹೂವು ಬೇಕು ನನಗೆ, ಗೊತ್ತಿಲ್ಲ ಏನು ಮಾಡ್ತೀನೋ. ನೋಡಿ, ಇಷ್ಟು ಬಿಲ್ಪತ್ರೆಗೆ 40 ರುಪೀಸ್ ಕೊಟ್ಟೆ. 40 ರುಪೀಸ್ ಇಷ್ಟು ಬಿಲ್ಪತ್ರೆಗೆ. ನಿಜವಾಗ್ಲೂ ಹೆಂಗೆ ಜರ್ನಿ ಒಂಥರ ಟಯರ್ಡ್ ಆಗಿಬಿಟ್ಟಿದ್ದೀನಿ, ಬೆಳಗ್ಗೆಯಿಂದ ಸಿಕ್ಕಾಪಟ್ಟೆ ಕೆಲಸ.
ಫ್ರೂಟ್ಸು ಅಷ್ಟೇ ಸ್ನೇಹಿತರೆ, ತುಂಬಾ ಸಿಕ್ಕಾಪಟ್ಟೆ ಹೇಳದ್ನಲ್ವಾ, ಸಿಕ್ಕಾಪಟ್ಟೆ ಅಂದರೆ ಸಿಕ್ಕಾಪಟ್ಟೆ ರಶ್ ಇದೆ. ನೋಡಿ, ಆಪಲ್ ಕೊಟ್ಟಿದ್ದಾರೆ. ಹಿಂದ್ಗಡೆ ನೋಡಿ ಒಂಥರ ಹೋಲಾಗಿದೆ, ಗೊತ್ತಿಲ್ಲ ಹೆಂಗಿದೆಯೋ. ಆಪಲ್ ಅಂತೂ ಸಿಕ್ಕಾಪಟ್ಟೆ ರೇಟು. ಚೆನ್ನಾಗಿದೆ ಅನ್ಕೋತೀನಿ, I think ಚೆನ್ನಾಗಿದೆ ಆಪಲ್ಲು. ನೋಡಿ, ಈ ಥರ ಟಬ್ ತೊಗೊಂಡಿದ್ದೀನಿ ನಾನಿದು. ಮಂತ್ರಾಲಯದಲ್ಲಿ ಹೋದಾಗ ಅಲ್ಲಿ ತಗೊಂಡು ಬಂದಿದ್ದೆ. ಇದಕ್ಕೆ 50 ರುಪೀಸ್ ಅಷ್ಟೇ, 50 50 ರುಪೀಸು. ನೋಡಿ, ಒಂದು ಚಿಕ್ಕ ಸೈಜು, ಒಂದು ದೊಡ್ಡ ಸೈಜು, ಎರಡು ತೊಗೊಂಡು ಬಂದಿದ್ದೆ. ಈ ಥರ ಫ್ರೂಟ್ಸ್ ಹಾಕೋಕ್ಕೆ ಅಂತಲೇ, ಆಮೇಲೆ ಈರುಳ್ಳಿ ಹಾಕೋಕ್ಕೆ, ಆಮೇಲೆ ಆಲೂಗೆಡ್ಡೆ ಹಾಕೋಕ್ಕೆ ಎಲ್ಲ ತುಂಬ ಎಷ್ಟು ಗಟ್ಟಿಗಿದೆ ಅಂದರೆ ನೋಡಿ, ತುಂಬ ಯೂಸ್ ಮಾಡಿದ್ದೀನಿ, ಆದರೂ ನೋಡಿ ಸ್ಟಿಕ್ಕರೆಲ್ಲ ತೆಗ್ದಿಲ್ಲ, ಗಟ್ಟಿಗಿದೆ. ಜನವರಿಲಿ ಅಲ್ಲ ಸಾರಿ ಡಿಸೆಂಬರಲ್ಲಿ ತಗೊಂಡಿದ್ದಿದ್ದು, ಒಂದು 2 ತಿಂಗಳು 3 ತಿಂಗಳು ಆಯಿತು. ತೋರಿಸ್ತೀನಿ ನಾನು ಏನು ತೊಗೊಂಡೆ ಅಂಥೇಳಿ. ಸಿಕ್ಕಾಪಟ್ಟೆ ರೇಟು ಸ್ನೇಹಿತರೆ, ನಿಜವಾಗ್ಲೂ ಹಬ್ಬ ಮಾಡೋದಂತೂ ನನ್ಗೆ ನಿಜ ಅನ್ನಿಸ್ತು, ಯಪ್ಪ ಏನು ಇಷ್ಟೊಂದು ರೇಟ್ ಇದೆ ಅಂಥೇಳಿ. ದಾಳಿಂಬೆ ಎರಡೇ ಎರಡು ತಗೊಂಬಂದಿರೋದು, 300 ಎಷ್ಟು 360 ರೂಪಾಯಿ ಕಿಲೋ. ಇದು ಅರ್ಧ kg ಇದೆ. ಅರ್ಧ kg 567 gram ಏನೋ ಬಂತು. ಅದ್ರದ್ದು ಎಲ್ಲ ಸೇರೆ ವೆಯ್ಟ್ ಕನ್ಸಿಡರ್ ಮಾಡ್ತಾರೆ ಅವರು. ಪಾಪದ ಕೊಂಡ್ಕೊಂಡೇ ಬಂದಿರ್ತಾರಲ್ವ ವ್ಯಾಪಾರ ಮಾಡುವಂಥವ್ರು. ಇನ್ನು ಬಾಳೆಹಣ್ಣು ತೊಗೊಂಡು ಬಂದಿದ್ದೀನಿ. ಬಾಳೆಹಣ್ಣು ಅಂತ ಏನು ಚೆನ್ನಾಗಿರೋ ಚಿಪ್ಪು ಥರ, ಅಂದರೆ ಹಿಂಗೆ ನೀಟಾಗಿರೋ ಚಿಪ್ಪೇನು ಸಿಗಲಿಲ್ಲ, ಸುಮಾರಾಗಿರೋದು ಸಿಕ್ತು. ಯಾವುದೋ ಗಿಡದಲ್ಲಿ ಹೆಂಗೆ ಬೆಳೆಯುತ್ತೆ ಹಂಗೆ. ಇನ್ನು ನಾಳೆ ನನಗೆ ಅಭಿಷೇಕ ಮಾಡಬೇಕಲ್ವಾ, ರುದ್ರಮ್ಮ ತೋಟದ್ದು, ರುದ್ರಮ್ಮ ಅವರೇ ಹಾಯ್. ನೋಡಿ, ನಾವು ನಾಳೆ ಲಿಂಗು ಪೂಜೆ ಮಾಡ್ತೀವಲ್ವ, ಹಾಗಾಗಿ ಇದು ಅಭಿಷೇಕದ ಮಾಡ್ತೀವಿ ನಾವು ಲಿಂಗುಗೆ. ಹಾಗಾಗಿ ಇದೊಂದು ಅಭಿಷೇಕದ ಸಾಮಾನನ್ನು ತೊಗೊಂಡು ಬಂದಿದ್ದೀನಿ. 2 kg ಬಾಳೆಹಣ್ಣು ತಂದಲ್ಲ, 2 ಎಕ್ಸ್ಟ್ರಾ ಹಾಕಿದ್ದಾರೆ. ಇನ್ನು ನಾವು ಹೇಳಿದ್ನಲ್ವಾ, ಶಿವದಾರನ ನಾಳೆ ಚೇಂಜ್ ಮಾಡ್ತೀವಿ ನಾವು. ಇವತ್ತೇ ಅಂದರೆ ಇವಾಗ ಚೇಂಜ್ ಮಾಡಿಬಿಡ್ತೀನಿ ನಾನು. ಆಲ್ರೆಡಿ ನಮ್ಮದು ಹಳೇದನ್ನು ಕಟ್ ಮಾಡಿಬಿಟ್ಟು ದೇವರು ಅಂದರೆ ದೊಡ್ಡ ದೊಡ್ಡ ಮರ ಇರ್ತಾವಲ್ಲ, ಅದ್ರ ಬುಡಕ್ಕೆ ಹಾಕ್ಬಿಡ್ತೀವಿ. ಈಗ ನೋಡಿ, 2 ತೊಗೊಂಡು ಬಂದಿದ್ದೀನಿ, ನಂದೊಂದು ನಮ್ಮ ಹಸ್ಬೆಂಡ್. ನಾನು ಇದನ್ನು ಕರಡಿಗೆ ಪೋಣಿಸ್ಬೇಕು. ಇದನ್ನು ಸಪ್ರೇಟಾಗಿ ಇಟ್ಕೊತೀನಿ.
ಆಮೇಲೆ ಒಂದು ಕಲ್ಲಂಗಡಿ ಹಣ್ಣು ತಂದಿದ್ದೀನಿ. ಆಮೇಲೆ ಒಂದು ಕರ್ಬೂಜ. ನಾಳೆ ಎಲ್ಲ ಉಪವಾಸ ಇರ್ತೀವಲ್ವ, ನಿಜವಾಗ್ಲೂ ಉಪವಾಸ ನಾಳೆ ತಿಂದಂಗೆ. ನಿಜ, ಡೈಲಿ ನಾವು ಈ ಥರ ಇಷ್ಟೊಂದು ದುಡ್ಡು ಕೊಟ್ಬಿಟ್ಟು ಹಣ್ಣು ತಂದು ತಿಂತೀವ? ಖಂಡಿತ ತಿನ್ನಲ್ಲ ಸ್ನೇಹಿತರೆ. ಏನು ಮಾಡ್ತೀವಿ ಗೊತ್ತಾ? ನಾಳೆ ಒಂದಿನ ಚೆನ್ನಾಗಿ ತಿನ್ಕೊಂಬಿಡೋದು. ಉಪವಾಸ ಇದ್ವಿ, ಉಪವಾಸ ಇದ್ವಿ ಅಂದರೆ ಅನ್ನ ತಿನ್ನಲ್ಲ, ಅನ್ನ ಒಂದು ತಿನ್ನಲ್ಲ, ಬಾಕಿದೆಲ್ಲ ಚೆನ್ನಾಗಿ ಕತ್ತರಿಸ್ಕೊಂಡು ತಿಂದ್ಬಿಡ್ತೀವಿ ಅಷ್ಟೇ. ಉಪವಾಸ ಉಪವಾಸ ಇದ್ದೀನಿ, ಊಟ ತಿಂಡಿ ಆಯ್ತು ಅಂದರೆ ಇಲ್ಲ ಇವತ್ತು ಉಪವಾಸ ಅಂತ ಹೇಳ್ತೀವಿ ಅಷ್ಟೇ. ನೋಡಿ, ಇಷ್ಟು ಫ್ರೂಟ್ಸ್ ತೊಗೊಂಡು ಬಂದಿದ್ದೀನಿ. ಇದ್ರ ಜೊತೆಗೆ ದ್ರಾಕ್ಷಿ ತಂದಿದ್ದೀನಿ ಸ್ನೇಹಿತರೆ. ಕಪ್ಪು ದ್ರಾಕ್ಷಿ ಮತ್ತು ಹಸಿರು ದ್ರಾಕ್ಷಿ ಎರಡು ತಂದಿದ್ದೀನಿ. ಫ್ರೂಟ್ಸಿಗೆ ಇಲ್ಲಿ ಬಿಲ್ಲಿದೆ. ಫ್ರೂಟ್ಸಿಗೆ 200 ರೂಪಾಯಿ. ಅದಕ್ಕೆ 200 ರೂಪಾಯಿ ಗೊತ್ತಾ? ನೋಡಿ, ಎರಡೇ ಎರಡು ದಾಳಿಂಬೆ ಹಣ್ಣಿಗೆ 200 ರೂಪಾಯಿ ಹಾಕಿದ್ದಾರೆ. ಆಮೇಲೆ ಆ್ಯಪಲ್ಲಿಗೆ 196 ರೂಪಾಯಿ ಹಾಕಿದ್ದಾರೆ. ಆಮೇಲೆ ತಡೀರಿ, 8 1 8, 8 2 16. ಇದಕ್ಕೆ 131 ರೂಪಾಯಿ ಹಾಕಿದ್ದಾರೆ. 102 ರೂಪಾಯಿ ಯಾವುದು? ಇದಕ್ಕೆ 102 ರೂಪಾಯಿ ಹಾಕಿದ್ದಾರೆ ಕಲ್ಲಂಗಡಿ ಹಣ್ಣಿಗೆ. ಇನ್ನು ಈ ದ್ರಾಕ್ಷಿಗೆ 69 ರೂಪಾಯಿ ಹಾಕಿದ್ದಾರೆ. ಕಾಲು ಕೆಜಿ 60 ರೂಪಾಯಿ ಹೇಳಿದ್ರು. ಕಾಲು ಕೆ ಜಿಗಿಂತ ಸ್ವಲ್ಪ ಜಾಸ್ತಿ ಇತ್ತು. ಇದು ಅಷ್ಟೇ, ಕಾಲು ಕೆಜಿ 60 ರೂಪಾಯಿ. 80 ರೂಪಾಯಿ ಹೇಳಿದ್ರಪ್ಪ. ಅಲ್ಲ, ಇದು 80, ಸಾರಿ, ಇದು 60. ನಾನು ಇದನ್ನು ಕೊಡ್ಲಿಕ್ಕೆ ಹೇಳಿದ್ದೆ, ಬಟ್ ಬಿಲ್ಲಲ್ಲಿ ಇಲ್ಲ. ಆಮೇಲೆ ನಾನು ಮತ್ತೆ ಪೇ ಮಾಡಿಬಿಟ್ಟು ಇದನ್ನು ಎಕ್ಸ್ಟ್ರಾ ತೊಗೊಂಡಿದ್ದೆ. ನೋಡಿ, ಎಲ್ಲ ಸೇರಿ ಬರೀ ಫ್ರೂಟ್ಸಿಗೆ ಕಾಣಿಸ್ತಾ ಇದೆ ಅಲ್ವಾ, 875 ರೂಪಾಯಿ ಆಗಿದೆ ಸ್ನೇಹಿತರೆ. 875 ರೂಪಾಯಿ ಆಗಿದೆ. ಏನು ಮಾಡ್ತೀರಾ? ಏನು ಮಾಡೋಕ್ಕೋಗಲ್ಲ, ತಗೊಳ್ಳೇಬೇಕು, ಹಬ್ಬ ಮಾಡಬೇಕಷ್ಟೆ. ಇಷ್ಟು ಫ್ರೂಟ್ಸ್ ತಂದಿದ್ದೀನಿ. ಇನ್ನು ಅದೇ ಒಂದು ತೊಗೊಂಡು ಬಂದಿದ್ದೀನಿ. ಇದನ್ನು ಹಾಗೆ ಇಡ್ತೀನಿ, ಇದನ್ನು ಫ್ರಿಜ್ಜಿಗೆ ಏನು ಇಡೋಕೆ ಹೋಗಲ್ಲ. ಬಿಲ್ಪತ್ರೆನ ಇದು ನನ್ನ ಮಗಂಗೆ ಅಲ್ಲಿ ಯಾರೋ ಕೊಟ್ಟರು ಸ್ನೇಹಿತರೆ, ಮೇಲ್ಗಡೆ ಅಂಕಲ್ ಕೊಟ್ಟರು, ಯಾರೋ ಕೊಟ್ರಂತೆ. ಈಗ ತೊಗೊಂಬಂದು ನನ್ನ ಕೈಲಿ ಕೊಟ್ಟೋದ. ಇರಲಿ, ಇದ್ರೊಳಗೆ ಫ್ರೂಟ್ಸ್ ಒಳಗೆ ಹಾಕ್ಬಿಡ್ತೀನಿ. ಇನ್ನು ಫ್ಲವರ್ನ ಇದಕ್ಕೆ ಹಾಕೋತೀನಿ. ಇದು ನಾನು ಅದೇ ಹೇಳಿದ್ನಲ್ಲ, ದೇವ್ರ ಸಾಮಾನು ತೊಳೆಯಕ್ಕೆ ಅಂತ ಇಟ್ಕೊಂಡಿದ್ದೀನಿ. ಫ್ರಿಜ್ಜಲ್ಲಿ ಏನು ಇಡಕ್ಕೆ ಹೋಗಲ್ಲ ಸ್ನೇಹಿತರೆ. ಇವಾಗ ನಾನು ಹೂನ ಕವರಲ್ಲೇ ಹಂಗಂಗೆ ಬಿಟ್ಬಿಡ್ತೀನಿ. ಯಾಕೆ ಗೊತ್ತಾ, ಫ್ರಿಜ್ಜಲ್ಲಿ ಇಟ್ಟರೆ ಮತ್ತೆ ಮೆತ್ತಗಾಗುತ್ತೆ. ಸುಮ್ಮನೆ ನಾಳೆಗೆ ಹೆಂಗೂ ಬೇಕಲ್ವ, ಬೆಳಗ್ಗೆ ಬೇಗ ಪೂಜೆ ಮಾಡಿಬಿಡ್ತೀನಿ, ಮತ್ತು ಸಂಜೆಗೆ ಪೂಜೆ ಮಾಡ್ಕೊತೀನಲ್ವ, ಹಾಗಾಗಿ.
ಇಷ್ಟು ಹೂವಿಗೆ 600 ರೂಪಾಯಿ ಕೊಟ್ಟೆ. ಹೇಳ್ತೀರಾ ಎಷ್ಟು? ನೋಡಿ, ಇದೊಂದು ಸ್ವಲ್ಪ ತಂದಿದ್ದೀನಿ. ಇದು ಕಟ್ಟಿರೋ ಹೂವು, ಇದು ಬಿಡಿ ಹೂವು, ಇದು ಇಷ್ಟು ಬಿಡಿ ಹೂವು, ಇದು ಕಟ್ಟತಕ್ಕಂಥ ಹೂವು. ಒಂದು ಬಟ್ಟೆ ಹಾಕ್ಬಿಡ್ತೀನಿ ಇದ್ರ ಮೇಲೆ. ಕವರಲ್ಲಿದ್ದರೆ ಚೆನ್ನಾಗಿರುತ್ತೆ ಸ್ನೇಹಿತರೆ ಹೂವು. ಹಾಗಾಗಿ ಇದನ್ನು ಹಾಗೆ ಇಟ್ಬಿಟ್ರೆ ಹುಳ ಆಡ್ಬಿಡ್ತವೆ. ಕವರ್ ಕಟ್ಟಿಟ್ರೆ ಒಂಥರ ನೀರು ಬಿಟ್ಕೊಳ್ಳುತ್ತೆ. ಹಾಗಾಗಿ ನಾನು ಬುಟ್ಟಿಗೆ ಹಾಕ್ಬಿಡ್ತೀನಿ. ಇಲ್ಲೊಂದು ಬುಟ್ಟಿ ಇದೆ ಸ್ನೇಹಿತರೆ, ಅದಕ್ಕೆ ಹಾಕ್ಬಿಡ್ತೀನಿ. ಒಂದು ನಿಮಿಷ. ನೋಡಿ, ಇದೊಂದು ಬುಟ್ಟಿ ತೊಗೊಂಡಿದ್ದೀನಿ. ಎಷ್ಟು ಚೆನ್ನಾಗಿದೆ ಅಂದರೆ ಈ ಬುಟ್ಟಿ ತುಂಬಾ ಚೆನ್ನಾಗಿದೆ. ನೋಡಿ, ಇಲ್ಲಿ ಏನೇನಿದು ಏನೇನೋ ಹಾಕಿದ್ದಾರೆ. ಇದು ನೋಡಿ, ಇದೊಂದು ಬುಟ್ಟಿ ನಾನು ಕಡಲೆಕಾಯಿ ಪರ್ಸೆನಲ್ಲಿ 150 ರುಪೀಸ್ ಕೊಟ್ಟು ತಂದಿದ್ದು. ಒಂದು ಚೂರು ಹುಳ ಆಡೋಲ್ಲ ಸ್ನೇಹಿತರೆ. 150 ರೂಪಾಯಿ ಕೊಟ್ಟು ತೊಗೊಂಡಿದ್ದೆ. ಎಷ್ಟು ಚೆನ್ನಾಗಿದೆ ಅಂದರೆ ನಾನೊಂದು ತೊಗೊಂಡೆ, ನಮ್ಮ ಸಿಸ್ಟರ್ ಒಬ್ಬರು ತೊಗೊಂಡ್ಲು. ನಮ್ಮ ಅಮ್ಮನ ಮನೆಗೆ ನಮ್ಮಮ್ಮ ನನಗೊಂದು ತರೋಕ್ಕಿಲ್ವಾ ಅಂತ ನಾನು ವೀಡಿಯೋ ಕಾಲ್ ಮಾಡಿ ನೋಡಮ್ಮ ಬುಟ್ಟಿ ತಗೊಂಡು ಬಂದಿದ್ದೀನಿ ಅಂತ ಹೇಳಿದೆ. ಆಮೇಲೆ ನಮ್ಮಮ್ಮ ನನಗೊಂದು ತಂದ್ಕೊಡೋದಲ್ವಾ, ಚೆನ್ನಾಗಿತ್ತು, ಹುಳ ಆಡ್ತಿರ್ಲಿಲ್ಲ ಅಂತ ಅಂದ್ರ. ಮಾರನೇ ದಿನ ನಮ್ಮ ಪಕ್ಕದ ಮನೆಯವ್ರು ಹೋಗಿದ್ರು, ಅವ್ರಿಗೆ ಹೇಳಿದ್ದೆ, ಆಂಟಿ ಈ ಥರ ಬುಟ್ಟಿ ಸಿಕ್ಕಿದ್ರೆ ತಂದ್ಕೊಡಿ ಅಂತ ಹೇಳಿದ್ದೆ. ಪಾಪ ಅವರು ಆಂಟಿ 150 ರೂಪಾಯಿ ಕೊಟ್ಟಿದ್ದೀನಿ, ಅದ್ರ ಮೇಲೆ ಜಾಸ್ತಿ ಕೊಡಬೇಡಿ ಅಂತ ಹೇಳಿದ್ದೆ. ಅವರು 150 ರೂಪಾಯಿ ಕೊಟ್ಬಿಟ್ಟು ನಮ್ಮಮ್ಮಗೆ ಇದರಲ್ಲೇ ಗ್ರೀನ್ ಕಲರ್ ತಂದ್ಕೊಟ್ಟಿದ್ರು. ತುಂಬ ಚೆನ್ನಾಗಿದೆ ಬುಟ್ಟಿ ಮಾತ್ರ. ಇದೆಲ್ಲ ನೋಡಿ ಹುಳಗಳು ಅನಿಸುತ್ತೆ. ಹುಳ ಅಲ್ಲ ಇದೇನು, ಇದ್ರೊಳಗೆ ಹೋಗಕ್ಕೆ ಹೋಗಿ ಇದ್ರೊಳಗೆಲ್ಲ ಸಿಗಾಕೊಂಡಿದೆ. ಬಟ್ ಹೋಗಕ್ಕಾಗಲ್ಲ ಅದ್ರೊಳಗೆ. ದ್ರಾಕ್ಷಿ ಹುಳ ಆಡುತ್ತೆ ಸ್ನೇಹಿತರೆ, ದ್ರಾಕ್ಷಿ, ಅದಕ್ಕೆ ಬೇಜಾರು. ನನ್ನ ಮಗಂಗೆ ದ್ರಾಕ್ಷಿ ಅಂದರೆ ಆಗೋದೇ ಇಲ್ಲ, ಅದು ಏನೋ ಗೊತ್ತಿಲ್ಲ, ತಿನ್ನೋದೇ ಇಲ್ಲ ಸ್ನೇಹಿತರೆ. ಬರೀ ಪೂಜೆಗೆ, ನಾಳೆ ಪೂಜೆಗೆ ಅಂತ ಹೇಳಿ ತೊಗೊಂಡು ಬಂದಿರತಕ್ಕಂಥದ್ದು ನೋಡಿ ಅಷ್ಟೇ. ಇದನ್ನು ಈ ಥರ ಕ್ಲೋಸ್ ಮಾಡಿಬಿಟ್ರೆ ಮುಗೀತು. ನೋಡಿ ಎಷ್ಟು ನೀಟಾಗಿ ಫ್ರೂಟ್ಸ್ ಬಾಕ್ಸ್ ಇದು, ಒಂದು ಚೂರು ಹೋಗಲ್ಲ. ಇಷ್ಟೇ ಸ್ನೇಹಿತರೆ, ಇಷ್ಟೇ ಶಾಪಿಂಗು. ನೋಡಿ ಏನೇನು ತಂದಿದ್ದೀನಿ ಅಂತೇಳಿ ಎಲ್ಲ ನೀಟಾಗಿ ಆರ್ಗನೈಸ್ ಮಾಡಿದ್ದೀನಿ. ಒಂದು ನಿಮಿಷ. ಹೂವು ಇದೊಂದು ಬ್ಯಾಸ್ಕೆಟು. ಫ್ರೂಟ್ಸು ಅಂತೂ ಸಿಕ್ಕಾಪಟ್ಟೆ ರೇಟು. ನಿಜವಾಗ್ಲೂ ನಮ್ಮಂಥ ಲೋವರ್ ಮಿಡಲ್ ಕ್ಲಾಸ್ ಫ್ಯಾಮಿಲಿಯವರು ಫ್ರೂಟ್ಸ್ ಎಲ್ಲ ತಿನ್ನೋಕ್ಕೆ ಆಗಲ್ಲ, ಅಷ್ಟೊಂದು ಕಾಸ್ಟ್ಲಿ ಆಗಿಬಿಟ್ಟಿದೆ. ಅಪ್ಪ ಏನಪ್ಪ ಇಷ್ಟೊಂದು. ನಾವು ಯೂಶ್ವಲಿ ಈ ನಾವು ಹೈವೇಗಳಿಗೆ ಹೋಗ್ತೀವಲ್ಲ, ಅಲ್ಲಿರುತ್ತಲ್ವ, ಅಲ್ಲೂ ಅದೇ ರೇಟ್ ಇರುತ್ತೆ. ಅಲ್ಲಿ ತೊಗೊಂಡು ಬಂದ್ಬಿಡ್ತೀನಿ ಜಾಸ್ತಿ ನಾನು ಹೈವೇಗಳಲ್ಲಿ. ಈ ಥರ ಇದಕ್ಕೆ ಹೋಗಿ ತೊಗೊಳೋದು ಕಡಿಮೆ. ಇದಂತೂ ಫುಲ್ ಬೆಂಡಿದು, ಇದರಲ್ಲಿ ಏನು ಸತ್ವನೇ ಇರಲ್ಲ. ಏನೋ ಪೂಜೆಗೆ ಬೇಕು ಅಂತ ಹೇಳಿ ತಂದಿರೋದು. ಇಷ್ಟು ಹಣ್ಣಿಗೆ ಇಷ್ಟೇ ತಂದಿರೋದು. ಆಮೇಲೆ ಇದೊಂದು ತೊಗೊಂಡು ಬಂದಿದ್ದೀನಿ ಅಭಿಷೇಕಕ್ಕೆ ಅಂಥೇಳಿ, ಜೇನುತುಪ್ಪ. ಜೇನುತುಪ್ಪ. ಆಮೇಲೆ ಇದು ಅಭಿಷೇಕದ ಸಾಮಾನು ಸ್ನೇಹಿತರೆ. ಇದರಲ್ಲಿ ಕಲ್ಸಕ್ಕರೆ, ಆಮೇಲೆ ಇದು ಏನಪ್ಪ ಕೇಸರಿ ಎಳೆಗಳಿರುತ್ತಲ್ಲ ಅದು, ಆಮೇಲೆ ದ್ರಾಕ್ಷಿ, ಬಾದಾಮಿ ಎಲ್ಲ ಪ್ರತಿಯೊಂದನ್ನು ಇದ್ರಲ್ಲಿ ಹಾಕಿ ಪುಡಿ ಮಾಡಿರ್ತಾರೆ ಅಭಿಷೇಕಕ್ಕೆ. ಇದು ಲಿಂಗು ಅಭಿಷೇಕಕ್ಕೆ ತುಂಬ ಶ್ರೇಷ್ಠ ಅದು. ಹಾಗಾಗಿ ಅದೊಂದು ತೊಗೊಂಡು ಬಂದೆ. ನಾನು ಯಾವಾಗಲೂ ತೊಗೊಂಬರ್ತೀನಿ. ಇನ್ನು ಎರಡು ಶಿವದಾರ ತಂದೆ. ಇದು ಶಿವದಾರನ ಪೋಣಿಸ್ಬೇಕು, ಪೋಣಿಸ್ಕೋತೀನಿ. ಎಲ್ಲ ರೆಡಿ ಮಾಡಿ ಇಟ್ಟಿದ್ದೀನಿ. ದೇವ್ರ ಮನೆ ಎಲ್ಲ ಆಗಿದೆ ನೋಡಿ, ಎಲ್ಲ ಜೋಡಿಸಿಟ್ಟಿದ್ದೀನಿ. ದೇವ್ರ ಮನೆ ದೇವ್ರ ಸಾಮಾನೆಲ್ಲ ತೊಳೆದ್ಬಿಟ್ಟು ಸಾಕಾಗಿದೆ. ಇವತ್ತಂತೂ ಸಿಕ್ಕಾಪಟ್ಟೆ ಕೆಲಸ, ಒಂಥರ ಟಯರ್ಡ್ ಸ್ನೇಹಿತರೆ. ಅಷ್ಟೇ, ಇಷ್ಟೇ ಸ್ನೇಹಿತರೆ ಇವತ್ತಿನ ವ್ಲಾಗು. ನಾನು ತೋರ್ಸೋಣ ಅಂಥೇಳಿ ಲೈವ್ ಬಂದಿದ್ದು, ಏನೇನು ತೊಗೊಂಡು ಬಂದಿದ್ದೀನಿ ಅಂಥೇಳಿ ಆರ್ಗನೈಸ್ ಮಾಡ್ತಾ ಇದ್ನಲ್ವಾ, ಹಾಗಾಗಿ ತೋರಿಸಿರ್ತಕ್ಕಂಥದ್ದು. ಯಾರೆಲ್ಲ ಲೈವ್ ಜಾಯ್ನ್ ಆಗಿದ್ದೀರಾ ಹೇಳಿ ನನಗೆ. ಎಲ್ಲರದು ಹಬ್ಬ ಯಾವ ಥರ ನಡೀತಾ ಇದೆ, ಪ್ರಿಪ್ರೇಷನ್ನು ಅಂತ ಹೇಳಿ. ಎಲ್ಲರಿಗೂ ಶಿವರಾತ್ರಿ ಹಬ್ಬದ ಶುಭಾಶಯಗಳು. ಎಲ್ಲರೂ ನಾಳೆ ಉಪವಾಸ ಇರ್ತೀರಾ ಇಲ್ಲ ಊಟ ಮಾಡ್ತೀರಾ? ನಾವಂತೂ ಊಟ ಮಾಡಲ್ಲ, ಉಪವಾಸ ಇರ್ತೀವಿ. ಬಟ್ ಫ್ರೂಟ್ಸ್ ಎಲ್ಲ ಚೆನ್ನಾಗಿ ತಿಂತೀವಿ ಅಷ್ಟೇ. ಯಾರೆಲ್ಲ ಲೈವ್ ಇಲ್ಲಿದ್ದೀರಾ ಸ್ಕ್ರೀನ್ ಮೇಲೆ ಡಬಲ್ ಟ್ಯಾಪ್ ಮಾಡಿ ಸ್ನೇಹಿತರೆ. ಬೆಂಗಳೂರು ಸ್ವಲ್ಪ ಚಳಿ ಇದೆ ಸ್ನೇಹಿತರೆ, ತುಂಬ ಏನಿಲ್ಲ. ಮಾರ್ನಿಂಗ್ ಮಾತ್ರ ಸಿಕ್ಕಾಪಟ್ಟೆ ಚಳಿ ಇದೆ. ಈಗ ಏನು ಅಂತ ಏನು ಚಳಿ ಇಲ್ಲ.
ಎಲ್ರದ್ದು ಊಟ ಆಯ್ತಾ ಹೇಳಿ. ಇನ್ನೇನು ಊಟದ ಟೈಮ್ ಆಯ್ತಲ್ಲ, 8:45 ಆಗಿದೆ. ಊಟ ಆಗಿರತ್ತೆ ಅಂತ ಅನ್ಕೋತೀನಿ. ನಮ್ದಿನ್ನೂ ಊಟ ಆಗಿಲ್ಲ, ನಂದು ನನ್ನ ಮಗಂದು ಊಟ ಮಾಡಬೇಕು. ನಾಳೆ ಬೆಳಗ್ಗೆನೆ ಪೂಜೆ ಮಾಡಿಬಿಟ್ಟು ಇಡೀ ದಿನ ಸ್ವಲ್ಪ ಅಲ್ಲಿ ಇಲ್ಲಿ ವರ್ಕ್ ಇರುತ್ತೆ, ಹಂಗೆ ಹಿಂಗೆ ಮಾಡಿ ಮುಗಿಸಿ ಇವಾಗ ನೈಟು ನಾನು ಕಸ ಹೊಡೆದ್ಬಿಟ್ಟು ಮಲಗಬೇಕು. ಕಸ ಹೊಡೆದು ಮಲಗಿದ್ರೆ ಬೆಳಗ್ಗೆ ಬೇಗ ಎದ್ಬಿಟ್ಟು ನೆಲ ಒರೆಸ್ಬಿಟ್ಟು ಬೆಳಗ್ಗೆ ಒಂದು 6 ಗಂಟೆ ಒಳಗೆಲ್ಲ ಪೂಜೆ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ನೋಡ್ಬೇಕು ಏನಾಗುತ್ತೋ. ಚಳಿಗೆ ಎದ್ದೇಳಕ್ಕೆ ಆಗಲ್ಲ. ಮತ್ತೇನು ಸಮಾಚಾರ ಸ್ನೇಹಿತರೆ? ಯಾರ್ಯಾರು ಲೈವಲ್ಲಿ ಇದ್ದೀರಾ ಹೇಳಿ ನನಗೆ. ಸ್ಕ್ರೀನ್ ಮೇಲೆ ಡಬಲ್ ಟ್ಯಾಪ್ ಮಾಡಿ, ಮೆಸೇಜ್ ಮಾಡಿ. ಲೈವಿಗೆ ಯಾರೆಲ್ಲ ಜಾಯ್ನ್ ಆಗಿದ್ದೀರಾ ಎಲ್ಲರಿಗೂ thank you so much. 69 members ಇದ್ದೀರಾ, ಯಾರ್ಯಾರು ಇದ್ದೀರಾ ಹೇಳಿ ನನಗೆ. ಮಹಾಂತೇಶ್ ಅವರು ಹಾಯ್ ಅಂತ ಕಳಿಸಿದ್ದಾರೆ. ಹಾಯ್ ಮಹಾಂತೇಶ್ ಅವರೇ, ಆಯ್ತಾ ಊಟ? ಏನು ಸ್ಪೆಷಲ್ಲು? ನಮ್ದಿನ್ನೂ ಊಟ ಆಗಿಲ್ಲ, ಊಟ ಮಾಡಬೇಕು. ಮಧ್ಯಾಹ್ನ ಸ್ವಲ್ಪ ಊಟ ಲೇಟ್ ಆಗಿತ್ತು, ಹಾಗಾಗಿ ಊಟ ಇನ್ನೂ ಆಗಿಲ್ಲ. ನನ್ನ ಮಗ ಅಲ್ಲಿ ಕೆಳಗಡೆ, ಇವತ್ತು ಸೆಕೆಂಡ್ ಸ್ಯಾಟರ್ಡೆ ಅಲ್ವಾ, ಅಂದರೆ ವೀಕೆಂಡ್ ಅಲ್ವಾ, ಮಕ್ಳುಗಳು ಸ್ವಲ್ಪ ಕೆಳಗಿಳ್ದು ಆಟ ಆಡ್ತಾ ಇದ್ದಾರೆ. ಹಾಗಾಗಿ ಸ್ವಲ್ಪ ರೋಡ್ಗೆ ಹೋಗಿದ್ದಾನೆ. ಹೋಗಲ್ಲ, ಸಾಮಾನ್ಯ ಹೋಗೋದೇ ಇಲ್ಲ ಅವ್ನು ಆಟ ಆಡೋಕ್ಕೆ ಅಂತ. ಇವತ್ತು ಯಾರೋ ಪಕ್ಕದವರು ಹುಡುಗ ಮಾನಿಶ್ ಅಂತ ಇದ್ದಾನೆ, ಮೋಸ್ಟ್ಲಿ ಅವ್ನು ಕರೆದಿರ್ತಾನೆ. ಅವ್ನು ಕರೆದ್ರು ನನ್ನ ಕೇಳಿಕೊಂಡು ಹೋಗಿದ್ದಾನೆ ಅವನು. ಕೇಳ್ದ, ಬೇಡ ಅಂತ ಹೇಳಿದೆ, ಅಮ್ಮ ಪ್ಲೀಸ್ ಹೋಗಿ ಬರ್ತೀನಿ ಅಂತ ಹೇಳಿ ಹೋಗಿದ್ದಾನೆ. ಮೋಸ್ಟ್ಲಿ ಕೆಳಗೆ ಆಟ ಆಡ್ತಾ ಇದ್ದಾನೆ ಅವನು. ನಿಜ ಅವನು ನಮ್ಮ ಬೆಂಗಳೂರಲ್ಲಿದ್ದರೆ ಆಟ ಆಡೋಕೆ ಹೋಗ್ತೀನಿ ಅಂತ ಕೇಳೋದೇ ಇಲ್ಲ. ಟ್ಯೂಷನ್ಗೆ ಹೋಗ್ತಾನೆ, ಟೈಮೇ ಆಗಲ್ಲ. ಬೆಳಗ್ಗೆ ಅವನು 6:15ಗೆ ಒಂದು ಕಡೆ ಹೋಗ್ತಾನೆ. 6:15ಗೆ ಹೋಗಿ ಹತ್ತತ್ರ 7:45ಗೆ ಬರ್ತಾನೆ. 7:45ಗೆ ಬಂದು ಸ್ನಾನ ಮಾಡಿಕೊಂಡು ಸ್ಕೂಲಿಗೆ ತಿಂಡಿ ಗಿಂಡಿ ತಿನ್ಕೊಳೋದಕ್ಕೆ ಕರೆಕ್ಟಾಗೆ 8:20, 8:30 ಹತ್ತತ್ರ ವ್ಯಾನ್ ಬರುತ್ತೆ. ಆವಾಗ ವ್ಯಾನಿಗೆ ಹೋಗ್ತಾನೆ. ಮತ್ತೆ 4 ಗಂಟೆ ಆಗುತ್ತೆ ಸ್ನೇಹಿತರೆ ನನ್ನ ಮಗ ಬರೋದು. ಸ್ಕೂಲ್ ಮುಗಿಸ್ಕೊಂಡು 4 ಗಂಟೆಗೆ ಬಂದು 5, 5:30 ತನಕ ಫ್ರೀ ಇರ್ತಾನೆ. 4ರಿಂದ 5, 5:30 ತನಕ ಫ್ರೀ ಇರ್ತಾನೆ. ಮತ್ತೆ ಟ್ಯೂಷನಿಗೆ ಹೋಗ್ತಾನೆ. ನಾನು ಟ್ಯೂಷನಿಗೆ ಇಷ್ಟು ದಿನ ಕಳಿಸಿಲ್ಲ, ಬಟ್ ಅವ್ನು ICSE syllabus ಆಗಿರೋದ್ರಿಂದ ನಮಗೆ ಹೇಳ್ಕೊಡೋಕೆ ಸ್ವಲ್ಪ ಕಷ್ಟ ಅನಿಸುತ್ತೆ.
ಫಿಫ್ತ್ ಸ್ಟ್ಯಾಂಡರ್ಡ್ ತನಕ ನಾನು ಹೇಳ್ಕೊಟ್ಟೆ. ಬಟ್ ಸಿಕ್ಸ್ತಿನ ಮ್ಯಾಥ್ಸು ಅಷ್ಟು ನಮಗೆ ಹೇಳ್ಕೊಡೋಕೆ ಆಗೋದಿಲ್ಲ ಸ್ನೇಹಿತರೆ. ಏನೋ ಕ್ವಶನ್ ಆನ್ಸರ್ನ ಕೇಳ್ಬೋದು, ಅವ್ನು ಹೇಳ್ಬೋದು, ಒಪ್ಪಿಸ್ಬೋದು. ಬಟ್ ಮ್ಯಾಥ್ಸ್ ಎಲ್ಲ ಹೇಳ್ಕೊಡೋಕ್ಕೆ ಆಗಲ್ಲ. ಯಾಕಂದರೆ ICSE syllabus ತುಂಬ ಟಫ್ ಇದೆ. ನಾನು ನೋಡಿದ್ದೀನಲ್ವ, ಮ್ಯಾಥಮೆಟಿಕ್ಸ್ ಬುಕ್ ಅಂತೂ ನಿಜವಾಗ್ಲೂ ಏನೂ ಅರ್ಥ ಆಗಲ್ಲ ನನಗೆ. ನೋಡಿಬಿಟ್ಟೆ ನನಗೆ, ಯಪ್ಪ ಹೆಂಗಪ್ಪ ಇದನ್ನು ಮಾಡೋದು, ಸಾಲ್ವ್ ಮಾಡೋದು, ಪ್ರಾಬ್ಲಮ್ಸ್ ಎಲ್ಲ ಸಾಲ್ವ್ ಮಾಡೋದು ಹೆಂಗೆ ಅನಿಸ್ಬಿಡುತ್ತೆ ನಿಜವಾಗ್ಲೂ. ಯಾರ್ಯಾರು ಏನೇನು ಕೆಲಸ ಮಾಡಬೇಕು, ಟೀಚಿಂಗ್ ಪ್ರೊಫೆಷನಲ್ಲಿ ಯಾರಿದ್ದೀರಾ ಅವ್ರಿಗೆಲ್ಲ ಹ್ಯಾಂಡ್ಸ್ ಅಪ್ ಹೇಳ್ತೀನಿ ನಿಜವಾಗ್ಲೂ. ಆ ಮಕ್ಕಳು, ನಾನು ನಿಜ ನನ್ನ ಮಗನೇ ತಡೆಯೋಕ್ಕಾಗಲ್ಲ ಓದಿಸುವಾಗ, ಅಷ್ಟು ಮಕ್ಕಳನ್ನ ಅದು ಹೆಂಗೆ ಹ್ಯಾಂಡಲ್ ಮಾಡ್ತಾರೋ ಸ್ಕೂಲ್ಗಳಲ್ಲಿ ಗೊತ್ತಿಲ್ಲ. ಒಬ್ಬ ಟೀಚರು 30 ಜನ ಸ್ಟೂಡೆಂಟ್ಸು. ನಮ್ಮ ಸೂರ್ಯನ ಸ್ಕೂಲಲ್ಲಿ 32 ಮೆಂಬರ್ಸ್ ಏನೋ ಇದ್ದಾರೆ ಒಬ್ಬರು ಟೀಚರ್ಗೆ. ಹೆಂಗೆ ಮ್ಯಾನೇಜ್ ಮಾಡ್ತಾರೋ ಗೊತ್ತಿಲ್ಲ. ಓಕೆ, ಒಂದು fifth rank, fourth, fifth rank, sixth ಈ ಥರ ರ್ಯಾಂಕ್ ಬರ್ತಾನೆ ಚೆನ್ನಾಗಿ ಅಲ್ಲಿದಲ್ಲಿಗೆ. ಓಕೆ ಸ್ನೇಹಿತರೆ, ತುಂಬ ಪ್ರೆಷರು ಹಾಕಕ್ಕೆ ಹೋಗಲ್ಲ ನಾನು, ಓದು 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 ಅಂಥೇಳಿ. ಅವನಾಗೆ ಕೂತ್ಕೊಂಡು ಓದಿದ್ರೆ ಓದ್ದಂಗೆ. ನಾನೇನು ಓದು ಅಂತ ಹೇಳೋದೇ ಇಲ್ಲ. ಹೋಮ್ವರ್ಕ್ ಕೊಟ್ಟಿದ್ದಾರೆ ಕೇಳ್ತೀನಿ, ಡೈರಿ ನೋಡ್ತೀನಿ. ಟ್ಯೂಷನಲ್ಲಿ ಮಾತ್ರ ನಾನು ಅವ್ರಿಗೆ ಹೇಳಿದ್ದೀನಿ, ಕ್ವಶನ್ ಆನ್ಸರು ಏನಿದೆ ಅದನ್ನು ಅವನು ಒಪ್ಪಿಸೇ ಬರಬೇಕು, ಅಲ್ಲಿ ತನಕ ಕಳಿಸ್ಬೇಡಿ ಅಂತ ಹೇಳಿದ್ದೀನಿ. ಅವ್ರಿಗೆ ಅವನು ಒಪ್ಪಿಸ್ಬಿಟ್ಟೆ ಅವ್ನ ಮನೆಗೆ ಬರೋದು. ಅಲ್ಲಿ ತನಕ ಫೋನ್ ಮಾಡ್ತಾರವರು, ಒಪ್ಸಿಲ್ಲ ಮೇಡಮ್ ಅವ್ನು ಕಳಿಸಲ್ಲ ಅಂತಾರೆ. ಓಕೆ ಕಳಿಸ್ಬೇಡಿ, ಪೂರ್ತಿ ಒಪ್ಪಿಸಿದ್ಮೇಲೆ ಕಳಿಸಿ ಅಂತೀನಿ. ಆಮೇಲೆ ನಡ್ಕೊಂಡು ಬರ್ತಾನೆ. ಅವ್ನು ಬರೋದ್ರಲ್ಲೇ ಪಾಪ 8:30 8:45 ಆಗೋಗಿರುತ್ತೆ. ಬೆಳಗ್ಗೆ 6 ಗಂಟೆಗೆ ಎದ್ದಿರ್ತಾನಲ್ವ, ಟಯರ್ಡ್ ಆಗಿಬಿಟ್ಟಿರುತ್ತೆ. ಒಂದು ಸ್ವಲ್ಪ ಹೊತ್ತು ಅವರ ಪಪ್ಪನ ಜೊತೆ ಒಂಚೂರು TV ಗಿವಿ ನೋಡಿಕೊಂಡು ಒಂದು 10 ನಿಮಿಷ ಮೊಬೈಲು, 10 ನಿಮಿಷ ಏನು ಒಂದು ಅರ್ಧ ಮುಕ್ಕಾಲು ಗಂಟೆ ಮೊಬೈಲ್ ನೋಡಿಬಿಟ್ಟು ಮಲಗಿಬಿಡ್ತಾನೆ. 10, 10:15ಗೆಲ್ಲ ಮಲಗಿಬಿಡ್ತಾನೆ. ಮತ್ತೆ ಬೆಳಗ್ಗೆ 6 ಗಂಟೆ 6:15ಗೆ ಎದ್ದೇಳೋದು. ಅದೇ ಇಷ್ಟೇ ಅವ್ನ ರೋಟೀನು. ಏನಾದ್ರು ಆಯಿತು ಸ್ಕೂಲಲ್ಲಿ ಅಂದರೆ ಬಂದು ಹೇಳ್ತಾನೆ, ಅಮ್ಮ ಹಿಂಗಾಯಿತು ಹಿಂಗಾಯಿತು ಅಂತ ಹೇಳ್ತಾನೆ. ಕೆಲವೊಂದು ವಿಚಾರ ಹೇಳಲ್ಲ. ನಾನು ಈಗ ರೀಸೆಂಟಾಗಿ ಅವ್ರ ಮ್ಯಾಮಿಗೆ ಫೋನ್ ಮಾಡಿದಾಗ ಅವ್ರು ಅದನ್ನೇ ಅಂತಾಯಿದ್ರು, ಮ್ಯಾಮ್ ತುಂಬ ಮಾತಾಡ್ತಾನೆ ಸ್ಕೂಲಲ್ಲಿ ಅಂತ. ಅಮ್ಮ ವರ್ಕೇ, ನಾನೇನು ಕ್ಲಾಸ್ ಅವರಲ್ಲಿ ಮಾತಾಡಲ್ಲ ಅಮ್ಮ, ಸ್ನ್ಯಾಕ್ಸಿಗೆ ಬಿಟ್ಟಾಗಾದರೂ ಮಾತಾಡಬಾರ್ದಾ ಅಮ್ಮ? ನಾನು ನಾನು ಕೇಳಲ್ಲ ಅಮ್ಮ, ನಾನು ಮಾತಾಡೋದೇ ಸ್ನ್ಯಾಕ್ಸ್ ಪೀರಿಯಡಲ್ಲಿ ಅಂತಾನೆ. 11 ಗಂಟೆಗೆ ಸ್ನ್ಯಾಕ್ಸಿಗೆ ಬಿಡ್ತಾರೆ ಅವರು ಸ್ಕೂಲಲ್ಲಿ. 11ರಿಂದ 11:30 ಒಂದು ಹಾಫ್ ಆನ್ ಅವರ ಒಂದು 20 ನಿಮಿಷ ಅನಿಸುತ್ತೆ ಸ್ನ್ಯಾಕ್ ಪೀರಿಯಡ್ ಅಂತ ಇದೆ. ಆವಾಗ ಫ್ರೆಂಡ್ಸ್ ಜೊತೆ ಸ್ವಲ್ಪ ಮಾತಾಡ್ತಾನಂತೆ ಅವ್ರ ಮ್ಯಾಮ್ ಅದೇ ಕಂಪ್ಲೇಂಟ್ ಮಾಡ್ತಾಯಿದ್ರು. ಮಕ್ಕಳನ್ನ ತುಂಬ ಅವಾಯ್ಡ್ ಮಾಡೋಕ್ಕೂ ಆಗೋದಿಲ್ಲ. ಅವ್ರ ಪಪ್ಪಂಗೆ ಎದ್ರಲ್ಲ ಅವನು, ನನಗೆ ಸ್ವಲ್ಪ ಭಯ ಪಡ್ತಾನೆ ಸ್ನೇಹಿತರೆ. ನಾನೇನಿಲ್ಲ, ಅವನು ಸ್ವಲ್ಪ ಏನೇ ಆದರೂ ನನ್ನನ್ನು ಕೇಳ್ತಾನೆ, ಅಮ್ಮ ಹಿಂಗೆ ಹೋಯ್ತೀನಿ, ಎಲ್ಲಿಗೆ ಹೋಗಲಿ ಹೇಳ್ಬಿಟ್ಟು ಹೋಗ್ತಾನೆ. ಆಮೇಲೆ ಏನಾದ್ರು ತಿನ್ನೋಕ್ಕೂ ಅಷ್ಟೇ, ಈಗ ಏನಾದರೂ ಒಂದು ಕುರ್ಕುರೆ ತಿನ್ನಬೇಕು, ಲೇಸ್ ತಿನ್ನಬೇಕು ಅಂದರೆ ಅಮ್ಮ ಲೇಸು ಬೇಕು ಅಂತ ಆ ಥರ ಕೇಳ್ತಾನೆ. ಈಗ 6th standard ಅವನು.
ಸರಿ ಸ್ನೇಹಿತರೆ, ಇಷ್ಟೇ ಇವತ್ತಿನ ಲೈವು. ಮತ್ತು ನೆಕ್ಸ್ಟ್ ಲೈವಲ್ಲಿ ಮೀಟ್ ಮಾಡ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್. ಎಲ್ಲರಿಗೂ thanks. ಯಾರೆಲ್ಲ ಲೈವ್ ಜಾಯ್ನ್ ಆಗಿದ್ರಿ ಎಲ್ಲರಿಗೂ thanks ಹೇಳ್ತಾ ಮತ್ತೆ ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. Take care, bye.